ಕೇಳಿದ ಮೇಲೆ ಈ ಸಿನಿಮಾ ಯಾಕೆ ಓಕೆ ಮಾಡಿದ್ರಿ? ತಾಜ್, ನಿಮ್ಮ ಪಾತ್ರದ ಬಗ್ಗೆ ಮಾತನಾಡೋದಾದ್ರೆ.
ವೇದಿಕೆ ಮೇಲಿರುವಂಥ ಗಣ್ಯ ವ್ಯಕ್ತಿಗಳು ಮತ್ತು ಮಾಧ್ಯಮ ಮಿತ್ರರಿಗೆ ನನ್ನ ಹೃದಯಪೂರ್ವಕ ವಂದನೆಗಳು. ಸಾರು ಒಂದು 10 ಕತೆ ಹೇಳಿದ್ರು ಮೇಡಮ್. ನಾನು ಅವ್ರನ್ನ ನೇರವಾಗಿ ಅಂತೂ ಮೀಟ್ ಆಗಿದ್ದಿಲ್ಲ, ಫೋನಲ್ಲೇ ಮಾತಾಡ್ತಾ ಇದ್ದೆ. ಫೋನಲ್ಲಿ ಮಾತಾಡಿ ಕೆಲವು ವಿಷಯಗಳು ಹೇಳ್ತಾ ಇದ್ರು ನನಗೆ ಅವರು. ನಾನು ಫೋನಲ್ಲೇ ಭಾಳಷ್ಟು ಕೇಳಿದ್ದೀನಿ ಸರ್, ಭಾಳಷ್ಟು. ಒಂದು ಸರಿ ಫೋನ್ ಹಿಡಿದ್ರೆ ಸರ್ ಮಿನಿಮಮ್ 4-3 ಅವರ್ಸ್ ಆದರೂ ಮಾತಾಡ್ತಾ ಇದ್ದೆ ಸರ್ ಖಂಡಿತ. ಅಂದರೆ ಎಲ್ಲವೂ ಕತೆ ಪೂರ್ತಿ ಹೇಳೋಕ್ಕಾಗೋದಿಲ್ಲಲ್ಲ ಸರ್ ಫೋನಲ್ಲಿ. ಕೆಲವು ಒಂದು ಇನ್ಸ್ಟೆಂಟ್ ಹೇಳ್ಬಿಟ್ರಿಗಿನ ಸಾಕು ಸರ್, ಅದ್ರ ಬಗ್ಗೆ ನಾವು ಏನಾದರೂ ಮಾಡ್ಬೋದು ಅಂತ ಒಂದು ಇದು ಬರುತ್ತೆ ಸರ್. ಹೇಳಿದ್ದಾರೆ ಸರ್, ಭಾಳಷ್ಟು ಹೇಳಿದ್ರು ಪಾಪ. ಬಟ್ ಒಂದು ಹಿಂದೂ ಮುಸ್ಲಿಂ ಈ ಥರ ಆಗಿತ್ತು ಸರ್, ನಮ್ಮ ಒಂದು ಇವರಲ್ಲಿ ಫ್ರೆಂಡಲ್ಲಿ ಆಗಿದಾಗ ಹಿಂಗಾಗಿತ್ತು ಅಂತ ಅಂದಾಗ ನಾನು ಓಕೆ ಸರ್, ಭಾಳ ಚೆನ್ನಾಗಿದೆ ಕತೆನು. ಈಗ ಎಲ್ಲ ಕಡೆ ಗೊತ್ತಲ್ಲ ಸರ್, ಹಿಂದೂ ಮುಸ್ಲಿಂ ಅಂತ ಕಾಮನ್ ಆಗಿ ವರ್ಡ್ಸ್ ಹೋಗ್ತಾನೆ ಇರ್ತತೆ, ಬರ್ತತೆ ಇರ್ತದೆ ಸರ್ ಸಮಾಜದಲ್ಲಿ, ಅದು ಕಾಮನ್ ಸರ್. ನಾವೇನಕ್ಕೆ ಮಾಡಿದ್ವಿ ಅಂದ್ರೆ ಸರ್, ಹಿಂದೂ ಮುಸ್ಲಿಂ ಅನ್ನೋದು ಭಾರತ ದೇಶದಲ್ಲಿ ಎಲ್ಲರೂ ಒಂದೇ ಸರ್, ಕರೆಕ್ಟ್ ಅಲ್ಲ ಸರ್? ನಾವೆಲ್ಲರೂ ಒಂದೇ ಅನ್ನೋದನ್ನ ನಾವು ತೋರ್ಸೋಕೆ ಕೊಟ್ಟಿದ್ವಿ ಸರ್ ಅಷ್ಟೇ, ಬೇರೆ ಏನಿಲ್ಲ ಸರ್, ಬೇರೆ ಏನಿಲ್ಲ ಸರ್. ಅದರಲ್ಲಿ ಯಾವ ಒಂದು ಸಂದೇಹನ ನೀವು ಹುಡುಕಂತ ಅವಶ್ಯಕತೆ ಇಲ್ಲ ಸರ್. ಲಾಸ್ಟಿಗೆ ಎಲ್ಲರೂ ಹೌದಲ್ಲಪ್ಪ, ಹುಡುಗ ಎಷ್ಟು ಚೆನ್ನಾಗಿ ಮಾಡಿದಾನೆ, ಚೆನ್ನಾಗಿ ಹೇಳಿದಾನೆ, ಇದನ್ನು ನಾವು ಯಾಕೆ ಅರ್ತ್ಕೋಬಾರ್ದು ಅನ್ನೋದೊಂದು ಅವ್ರ ಮೈಂಡಲ್ಲಿ ಬರಬೇಕನ್ನೋ ಒಂದು ಅಭಿಲಾಷೆ ಇಟ್ಕೊಂಡು ಜನಗಳಿಗೆ ಒಪ್ಸೋಂಥ ವ್ಯವಸ್ಥೆ ಮಾಡಿದ್ವಿ ಸರ್. ಅದನ್ನು ಜನ ಎಷ್ಟರ ಮಟ್ಟಿಗೆ ಒಪ್ತಾರೋ ನಮಗೆ ಗೊತ್ತಿಲ್ಲ ಸರ್. ಒಪ್ಪಬೇಕನ್ನೋದೇ ನಮ್ಮ ಹೃದಯಪೂರ್ವಕವಾದ ಆಸೆ ಸರ್, ಆಕಾಂಕ್ಷೆ ಸರ್. ಇನ್ನೂ ಒಂದು ಏನಂದ್ರೆ ಸರ್, ಸಾರ್ ರಿಸ್ಕ್ ರಿಸ್ಕ್ ಅಂತ ಹೇಳಿದ್ರು ಸರ್, ಕರೆಕ್ಟ್. ಆ ರಿಸ್ಕ್ ಬಗ್ಗೆ ಸಾರ್ ಕೂಡ ಚೆನ್ನಾಗಿ ಪ್ರಶ್ನೆ ಮಾಡಿದ್ರು. ಸಿನಿಮಾ ಅಂದಮೇಲೆ ತುಂಬ ರಿಸ್ಕ್ ಸರ್, ಅದು ಹೊಸಬ್ರಿಗೆ ಇನ್ನೂ ರಿಸ್ಕ್ ಸರ್. ನನ್ನಂಥ ವ್ಯಕ್ತಿಗಂತೂ ಮೊದಲೇ ಭಾಳ ರಿಸ್ಕ್ ಸರ್. ಯಾಕಂದ್ರೆ ಸರ್, ಸಾರ್ ಫೈಟು ಒಂದು ಯಾವುದಾದ್ರೂ ಹೇಳಿದಾಗ ಸರ್, ನನಗೆ ಅದು ಎಕ್ಸ್ಪ್ರೆಷನ್ ಬಂದಿಲ್ಲ ಸರ್, ಕರೆಕ್ಟ್ ಸರ್. ಅವ್ರು ಹೇಳಿದಾಗ ಆವಾಗ ಒಂದು 7:30ಯಿಂದ ಕ್ಯಾಮ್ರಾ ಇಟ್ಟಿದ್ದನ್ನು 12 ಓ ಕ್ಲಾಕ್ ಆದ್ರೂ ಒಂದು ಫುಟೇಜ್ ಬರಲಿಲ್ಲ ಸರ್. ಆವಾಗ ನಾನು ಫಾದರ್ ಇದ್ರು ಸರ್, ಅವರು ಜೆ ಜೆ ಸಾರ್ ಇದ್ರು. ಆವಾಗ ಅವ್ರಿಗೆ ಹೇಳಿದೆ ಸರ್, ಇಲ್ಲ ಸರ್, ನನಗೆ ಮೈ ಮೇಲೆ ಪ್ರತಿಯೊಂದು ಏಟ್ ಬಿದ್ದರೆ ಮಾತ್ರ ನಾನು ರಿಯಾಕ್ಷನ್ ಆಗೋದು, ಇಲ್ಲಾಂದ್ರೆ ನನಗೆ ಬರಂಗಿಲ್ಲ ಸರ್ ಇದು. ಅಲ್ಲ ಕಣೋ, ಕೈಕಾಲು ಮುರಿದು ಹೋಗ್ತಾವ ಅಂತ ಹೇಳಿದ್ರು ಸರ್ ಅವರು. Correct sir, correct sir, correct sir, correct sir. ಇದು ಫ್ಯಾಕ್ಟ್ ಸರ್. ನಾನು ಯಾಕಂದ್ರೆ ಓಪನ್ ಆಗಿ ಮಾತಾಡ್ಬೇಕು ಸರ್ ಎಲ್ಲದನ್ನ, ಇದ್ದಿದ್ದು ಹೇಳ್ತೀನಿ ಸರ್. ಅವರು ಹೇಳಿದ್ರು ಸರ್, ಚೆನ್ನಾಗಿ ಏಟ್ ಬೀಳ್ತಾವ ಕಣೋ, ಹಂಗೆಲ್ಲ ಹೋಗ್ಬೇಡ ಅಂದ್ರೆ. ಇಲ್ಲ ಸರ್, ಪರವಾಗಿಲ್ಲ, ನಾನು ಸಹಿಸ್ಕೊಳ್ತೀನಿ ಸರ್. ಹಂಗಾಗಿ ನಾನು ಆರು ಫೈಟ್ ಹಂಗೆ ಮಾಡಿದ್ದೀನಿ ಸರ್. ಖಂಡಿತವಾಗಿಯೂ ತುಂಬ ಇದು ತಗೊಂಡು ಚಂದ್ರು ಬಂಡೆ ಸರ್ ನನಗೆ ಏಟ್ ಬಿದ್ದಂಗಲ್ಲೇ ಜೋಳದ ರೊಟ್ಟಿ ಏನು ವರಿ ಮಾಡ್ಕೊಬೇಡಿ, ಭಾಳ ಗಟ್ಟಿದಾರ ಅಂತಿದ್ರು ಸರ್. ಪಾಪ ಪ್ರೋತ್ಸಾಹಿಸಿದ್ರು, ಉತ್ಸಾಹ ಕೊಡ್ತಿದ್ರು. ಮತ್ತೆ ಸಾರು ಕೂಡ ತುಂಬಾ ಪ್ರೋತ್ಸಾಹಿಸ್ತಾರೆ, ಹಂಗಲ್ಲ ಸರ್, ಹಿಂಗ್ ಬನ್ನಿ, ಹಿಂಗ್ ಬನ್ನಿ, ಈ ತರ ಬನ್ನಿ ಅಂತ ಎಲ್ಲರೂ ತುಂಬಾ ಸಪೋರ್ಟ್ ಮಾಡಿ. ಮೇಡಮ್ ಅವರಂತೂ ಸರ್, ಮೇಡಮ್ ತುಂಬಾ ಅವ್ರು ಇಲ್ಲ ಅಂತ ಇಲ್ಲ ಅನ್ನೋದನ್ನ ಕೇಳೋಕ್ಕೂ ಮನಸ್ಥಿತಿ ಭಾಳ ನೋವಾಗುತ್ತೆ. ತುಂಬ ಸಪೋರ್ಟ್ ಮಾಡಿದ್ದಾರೆ ಸರ್. ಯಾವುದೇ ವಿಷಯದಲ್ಲಾಗಲಿ ಸರ್, ಹಿಂಗೆ ಬನ್ನಿ, ಈ ರೀತಿ ಬನ್ನಿ, ಈ ಥರ ಮಾಡಿ, ನೀವೇನು ನಾಚಿಕೋಬೇಡಿ ಸರ್, ಏನು ಎಲ್ಲ ಫ್ಯಾಮಿಲಿ ಇದ್ದಂಗೆ ಅದೀವಿ, ನೀವ್ಯಾಕೆ ಆಲೋಚನೆ ಮಾಡ್ತಾ ಅಂತ ಅಂತ ಹೇಳ್ತಾ ಇದ್ರು ಸರ್. ನನಗೆ ಯಾಕಂದರೆ ಹೀರೋಯಿನ್ ಆಗಲಿ ಇನ್ನೂ ಒಂದಾಗಲಿ ನಾನು ಭಾಳ ಹತ್ರದಲ್ಲಿ ಯಾರನ್ನೂ ನೋಡಿದಾರಲ್ಲ ಸರ್, ದೂರ ನಿಂತ್ಕೊಂಡು ಆಯ್ ಬಾಯ್ ಅಂದಾರ ನಾವು. ಯಾಕಂದ್ರೆ ಅವ್ರು ನೋಡಿದ್ರೆ ಸಾಕಂತ ಅನ್ಕೊಂಡವ್ರು ನಾವು. ಯಾಕಂದ್ರೆ ಅವ್ರು ಒಂಥರ ದೇವ್ರುಗಳಿದ್ದಂಗೆ ಅನಿಸ್ತದೆ ಸರ್. ಅಂಥದ್ರಲ್ಲಿ ನಾನು ಒಂದು ನಾಯಕ ನಟನಾಗಿ ಒಂದು ಹೀರೋಯಿನ್ ಹತ್ರ ನಾನು ಇದು ಪಾತ್ರ ಮಾಡ್ತದೇನೆ ಅಂದಾಗ ನನಗೂ ಒಂದು ಸ್ವಲ್ಪ ಮುಜುಗರ ಇಲ್ಲಿತ್ತು ಸರ್. ಆಗ ಮೇಡಮ್ ಅವ್ರು ಹಂಗೇನಿಲ್ಲ ಸರ್, ಮಾಡಿ, ಇದು ಪಾತ್ರ, ನೀವೇನು ತಲೆ ಕೆಡ್ಸ್ಕೋಬೇಡಿ ಅಂತ ಹೇಳಿದ್ರು. ವರ್ಧನ್ ಸರ್ ಕೂಡ, ಬಾಲರಾಜ್ ವಾಡೆ ಸರ್ ಕೂಡ, ಮತ್ತು ಜೆ ಜೆ ಸರ್, ದೀಪಕ್ ಸರ್ ಅಂತೂ ಸಾರ್ ಲಡ್ಡು ಬರ್ಬೇಕು ಸರ್, ಲಡ್ಡು ಅಂತ ಹೇಳ್ತಾ ಇದ್ರು. ಪಾಪ ಅವರು ಅವ್ರು ತೆಗಿತಕ್ಕಂಥ ಶಾಟು ಲಡ್ಡು ಲಡ್ಡಾಗಿರ್ಬೇಕು ಸರ್ ಅಂತ ಇದ್ರು. ಬಟ್ ಅವ್ರಿಗೆ ಎಷ್ಟು ಮಟ್ಟಿಗೆ ನಾನು ಲಡ್ಡು ಕೊಟ್ಟಿದ್ದೀನೋ ಗೊತ್ತಿಲ್ಲ ಸರ್ ನನಗಂತೂ. ಸರ್ ಅವರು ತೆಗೆದ್ರಿಗಿನ ಸರ್ ಇಲ್ಲ ಸರ್, ಅದಲ್ಲ ಸರ್, ಈಗ ಯಾವುದಾದ್ರೂ ಇಟ್ಟಾಗ ಸರ್ ನಾನು ಆ್ಯಕ್ಷನ್ ಸ್ವಲ್ಪ ಕಡಿಮೆ ಮಾಡಿದೆ ಸರ್, ಲಡ್ಡು ಥರ ಬರ್ಬೇಕಂತ ಇದ್ರು ಅವರು. ಅದನ್ನು ತುಂಬಿಸಿದಾಗ ಜನಗಳಿಗೆ ಸ್ವೀಟ್ ಸಿಕ್ಕಂಗೆ ಆಗುತ್ತೆ ಸರ್, ನೀವು ಹಂಗೆ ಮಾಡಿ ಅಂತ ಹೇಳ್ತಾ ಇದ್ರು. ಆ ಪ್ರೋತ್ಸಾಹ ಆ್ಯಕ್ಷನ್ ಅಲ್ಲ ಸರ್, ಇಲ್ಲ ಸರ್, ಟಾಕಿಯಲ್ಲಾಗಲಿ ಸರ್, ಆ್ಯಕ್ಷನಲ್ಲಾಗಲಿ ಸರ್, ಅದನ್ನ ಹೇಳ್ತಾ ಇದ್ರು ಸಾರು. ತುಂಬ ಪ್ರೋತ್ಸಾಹ ಮಾಡಿದ್ರು ಸರ್ ಪಾಪ. ಅದನ್ನ ಅವಾಗವಾಗ ನೆನ್ಸ್ಕೊಳ್ತಾ ಇರ್ತೀನಿ. ತುಂಬ ಧನ್ಯವಾದಗಳು ಸರ್ ಅವ್ರಿಗೆ. ಸರ್ ನಾನು ಬಳ್ಳಾರಿ ಸರ್. ಸರ್ ಯೋಗಾಸನ ಸರ್. ಹೌದು ಸರ್, ಹೌದು ಸರ್, ಹೌದಾ ಸರ್. ಅದು ಏನಿಲ್ಲ ಸರ್, ನನಗೆ ರಾಜ್ಕುಮಾರ್ ಸರ್ನ ಮತ್ತು ಕೆಲವು ಯೂಟ್ಯೂಬ್ಗಳಲ್ಲಿ ಕೆಲವು ನೋಡ್ತಾ ಇದ್ದೆ ಸರ್. ಅವರೆಲ್ಲ ಮಾಡ್ತಾರೆ, ನಾವು ಯಾಕೆ ಮಾಡಬಾರ್ದು ಅಂತ ಟ್ರೈ ಮಾಡಬಾರ್ದು ಅಂತ. ಮತ್ತು ಈ ಪೊಗರು ಸಿನಿಮಾ ನೋಡಿದಾಗ ನನಗೆ ಇವರು ಧ್ರುವ ಸರ್ಜು ಸರ್ ನೋಡಿದಾಗ ನನಗೆ ತುಂಬ ಇಷ್ಟ ಆಯ್ತು ಸರ್ ಅವ್ರು ಮಾಡಿದ್ದು ನೋಡಿ. ಅಲ್ಲಿಂದ ನಾನು ಯಾಕೆ ಮಾಡಬಾರ್ದು ಅಂತ ಸರ್ ನಾನು ಒಂದು 10 ಡೇಸಲ್ಲಿ ಕಲ್ತಿದ್ದೀನಿ ಸರ್, 10 ದಿನ ಸರ್. ಹ್ಞೂ ಮಾಡ್ತೀನಿ ಸರ್. ಈಗಲೂ ನಾನು ಜಾಗಿಂಗು ಒಂದು 2 ಕಿಲೋಮೀಟ್ರು ಅಥವಾ 4 ಕಿಲೋಮೀಟ್ರು ಓಡಿ ಹೋಗಿ ಜಾಗಿಂಗ್ ಮಾಡ್ತೀನಿ ಸರ್. ಮತ್ತು 5 ಓ ಕ್ಲಾಕ್ ಎದ್ಬಿಟ್ಟು ಎಲ್ಲ ಕಂಟಿನ್ಯೂ ಕಂಪಲ್ಸರಿ ಏನಿದೆ ಸರ್, ಒಂದು 1 ಅವರ್ಲಿಂದ 1.5 ಆಗುತ್ತೆ ಸರ್. ನಾನು ಮನೆಯಲ್ಲಿ ಕೆಲಸದ ಮೇಲೆ ಕೂಡ ಒತ್ತಡ, ಭಾಳ ಬಿಜಿ ಸರ್ ನಾನು. ಹಂಗಾಗಿ ಅದರಲ್ಲಿ ಖಂಡಿತವಾಗಿ ಈವ್ನಿಂಗು ಮತ್ತು ಬೆಳಿಗ್ಗೆ ನಾನು ಖಂಡಿತವಾಗಿ ಟೈಮ್ ಕೊಟ್ಟು ಮಾಡ್ತೀನಿ ಸರ್. ಆದಷ್ಟು ಮಾಡಿದ್ದೀನಿ ಸರ್. ಅದು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಸರ್ ಥರ ಬರೋಷ್ಟು ಪ್ರಯತ್ನ ಪಟ್ಟು ಮಾಡಿದ್ದೀನಿ ಸರ್. ಅದರಲ್ಲಿ ಮಿಸ್ಟೇಕ್ ಆದರೆ ಹೊಟ್ಟೆಗೆ ಹಾಕ್ಕೊಂಬಿಡಿ ಸರ್. ಅಷ್ಟೇ ಸರ್. ಸಾರು ಕೂಡ, ಫಾದರ್ ಅವರು ಕೂಡ ತುಂಬ ಪ್ರೋತ್ಸಾಹ ಮಾಡಿ ಶೂಟಿಂಗಲ್ಲಿ ಕೂಡ ಯಾವಾಗಲೂ ಸರ್ ಭಾಳ ಚೆನ್ನಾಗಿ ಹೇಳ್ತಾ ಇದ್ರು, ಹಂಗಪ್ಪ ಹಿಂಗೆ ಈ ರೀತಿ ಮಾಡು, ನಿನ್ನ ಭಯ ಬೀಳಕ್ಕೆ ಹೋಗಬೇಡ ಅಂತ ಹೇಳ್ತಾ ಇದ್ರು ಸರ್. ಅವ್ರಿಗೂ ನನ್ನ ಧನ್ಯವಾದಗಳು ಸರ್. ಮತ್ತು ಕಾಶಿನಾಥ್ ಸರ್ ಅಂತೂ ಯಾವಾಗಲೂ ಹಿಂದೆ ಹಿಂದೆ ಸರ್, ಪಾಪ ಅವರು ಭಾಳ ಸಹನೆಯಿಂದ ತಾಳ್ಮೆಯಿಂದ ಹಂಗಲ್ಲ ಮಗ ಕಣ, ಹಿಂಗಲ್ಲ ಕಣ ಅಂತ ಹೇಳ್ಕೊಂಡು ನನಗೆ ನಟನೆ ಒಂದು ಹೌದು ಸರ್, ನಾಳೆ ಬರ್ತೀನಿ.
ಇಲ್ಲ ಸರ್, ಬಡ್ಜೆಟ್ ಅದು ಇಲ್ಲ ಸರ್, ಮೀರಿದೆ ಸರ್, ಮೀರಿದೆ ಸರ್. ಇವರು ಹೇಳಿದ್ದು ಒಂದು ಸರ್, ಅದು ಆಗ್ತಾ ಇದ್ದು ಒಂದು ಸರ್ ಆ್ಯಕ್ಚುಲಿ. ಮತ್ತೆ ಈಗ ಸರ್ 10 ಲಕ್ಷ ಹೋಯ್ತಂತ ಇನ್ನೊಂದು 5 ಲಕ್ಷ, ಮತ್ತೆ 15 ಲಕ್ಷ ಹೋಯ್ತಂತ ಇನ್ನೊಂದು 5 ಲಕ್ಷ, ಒಂದು 50 ಲಕ್ಷ ಹೋಯ್ತಂತ ಇನ್ನೊಂದು 50 ಲಕ್ಷ ತರಲೇಬೇಕಲ್ಲ ಸರ್, ನೀವು ಇಲ್ಲ ಸರ್. ಈಗ ಸಿನಿಮಾ ಹೊರಗಡೆ ಬಂದಮೇಲೆ ಸರ್, ನನಗೇನು ಬರುತ್ತೆ ಬಿಡುತ್ತೆ ಅನ್ನೋದು ನನಗೆ ಗೊತ್ತಾಗಿ ಮೈಂಡ್ ಹೊರಗಡೆ ಬಂದು ನಾನು ಬೇರೆ ಕೆಲಸ ಮಾಡೋಕೆ ಅನುಕೂಲ ಆಗುತ್ತೆ ಸರ್. ಅದರಿಂದ ಏನಾದರೂ ಬರುತ್ತೆ ಬರುತ್ತೆ ಅನ್ನೋದೊಂದು ಪಾಯಿಂಟ್ ಒಂದು ಇರ್ತದಲ್ಲ ಸರ್, ಮೈಂಡಲ್ಲಿ ಒಕ್ಕೊಂಡು ಕೊರಿತಿರ್ತದೆ ಸರ್ ನಮ್ಮನ್ನು. ಅದಕ್ಕಾಗಿ ನಾನು ಲಾಸ್ಟಿಗೆ ಏನು ಮಾಡ್ಬೇಕಂದ್ರೆ ಸರ್, ಕಂಪಲ್ಸರಿ ಮುಗಿಸ್ಲೇಬೇಕಂತ ತುಂಬ ಹಾತುರ ಬಿದ್ದು 8-10 ತಿಂಗಳಲ್ಲಿ ನಾನು ಕವರ್ ಮಾಡಿಕೊಟ್ಟಿದ್ದೀನಿ ಸರ್. ಆಗ ಆ್ಯಕ್ಚುಲಿ ಚೆನ್ನಾಗಿತ್ತು ಸರ್. ಈಗ ಏನೋ ಭಾಳ ಕ್ರಿಟಿಕಲ್ ಅಂತ ಜನ ಹೇಳ್ತಾರೆ ಸರ್, ಅಷ್ಟು ನನಗೆ ಗೊತ್ತಿಲ್ಲ ಸಿನಿಮಾ ಬಗ್ಗೆ. ಬಟ್ ಜನ ಮಾತ್ರ ಥಿಯೇಟರ್ನಾಗ ಬರ್ತಾ ಇಲ್ಲ ಸರ್. ಈಗ ಹೊರಗಡೆ ಸಾರ್ ಹೇಳಿದ್ರು ಸರ್ ಒಬ್ಬರು, ಊಟ ಚೆನ್ನಾಗಿದ್ರ ಸಾರ್ ಹೇಳಿದ್ರು ಸರ್, ಊಟ ಚೆನ್ನಾಗಿದ್ರ ಎಲ್ಲಿಗಾದ್ರೂ ಹುಡ್ಕೊಂಡು ಹೋಗ್ತಾರೆ. ಕರೆಕ್ಟ್ ಸರ್, ಓಣಿ ಒಳಗನ್ನು ಹುಡ್ಕೊಂಡು ಹೋಗಿ ಊಟ ಮಾಡ್ಕೊಂಡ್ ಬರ್ತಾರೆ ಸರ್. ನಾವು ಚೆನ್ನಾಗಿ ಕೊಡೋದನ್ನ ಪ್ರಯತ್ನ ಮಾಡ್ಬೇಕು ಸರ್. ಪ್ರಯತ್ನ ಪಟ್ಟರೆ ಖಂಡಿತವಾಗಿ ಜನ ನೋಡ್ತಾರೆ sir. Thank you sir, thank you very much sir.
ಧನ್ಯವಾದಗಳು ನಾಯಕ ನಟನಿಗೆ. All the very.